Hi friends, welcome back to my channel. ಬನ್ನಿ, ನೆಕ್ಸ್ಟ್ ಡೇಯಿಂದ ಲಾಗ್ನ ಶುರು ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆಯಿಂದ ಕಂಟಿನ್ಯೂ ಆಗ್ತಾ ಇದೆ ಲಾಗ್ನು.
ಹ್ಞೂ ಚಿನ್ನಿ, ಏನಿದು?
Maggi
Maggi roll.
Maggi roll ತಿಂತೀರಾ?
ಹ್ಮ್.
ಹ್ಮ್
ಚೆನ್ನಾಗೈತಾ?
ಹ್ಮ್.
ಹ್ಮ್ ಹ್ಮ್
ಹ್ಞೂ.
ಎಸ್.
ಎಸ್, ಮ್ಯಾಗಿ ರೋಲ್.
ಮ್ಯಾಗಿ ರೋಲ್. ಹ್ಞೂ ಹ್ಞೂ ತಿನ್ನಿರಿ. ಇಲ್ಲ, ಸುತ್ತಿ ಕೊಡ್ತೀನಿ ಸರಿ ರೀ, ಒಂದು ನಿಮಿಷ.
ನಂದು. ಹ್ಮ್.
ಹ್ಞೂ, ತಿನ್ನು. ಚೆನ್ನಾಗೈತಾ ಸಾತು?
ಎಸ್ ಮಿಸ್.
ಸೀದಾ ಕೂಡ್ ಸಾತು. ಹ್ಞೂ, ಕುತ್ಕೊಂಡು ತಿನ್ರಿ ಚೆನ್ನಾಗಿ. ಸ್ಕೂಲ್ ಎದಕ್ಕೆ ಬಿಟ್ರಮ್ಮ? ಪ್ಲೇಟ್ ಇಟ್ಕೋರಿ ಅಪ್ಪು. ಬೇಡ ಅದೆಲ್ಲ, ಇದು ಸಾಸು ಕೈಗೆ ಹತ್ತತ್ತೆ ನೋಡು, ಸಾಸು ಮಯೋನೀಸು ಎಲ್ಲ. ಅಪ್ಪ, ಹಂಗೆ ತಕ್ಕೊಂಡು ತಿನ್ನಬಾರ್ದು. ಬೆಳಗ್ಗೆ ತಿಂದಿರಿಲ್ಲ ಟಿಫಿನ್ಗೆ. ಈಗ ಹಂಗೆ ಕಡ್ದು ತಿನ್ಬೇಕು ಚಪಾತಿ ಜೊತೆ. ಮೆಲ್ಲಕಮ್ಮ.
ಸಾಕು.
ಯಾಕ? ತಿನ್ನು. ಚೆನ್ನಾಗೈತಾ?
ಹ್ಮ್.
ಹ್ಞೂ, ಸೂಪರಾ ಅಲ್ಲ ಕಂದ? ಪಿಜ್ಜಾ ಇದ್ದಂಗೆ ಐತಾ? ಹ್ಞೂ, ಒಳಗೆ ಸಾಸು ಮಯೋನೀಸ್ ಹಾಕಿನಲ್ಲ, ಅದಕ್ಕೆ ಪಿಜ್ಜಾ ಇದ್ದಂಗೆ ಇರುತ್ತೆ.
ಮಯೋನೀಸ್ ಅಂದ್ರೇನು?
ಅದು ವೈಟ್ ಕಲರ್ ಐತಲ್ಲ, ಸಾಸ್ ಥರ
ಹ್ಮ್.
ಇದು.
ಪಿಜ್ಜಾ ಟೇಸ್ಟ್ ಐತಿ.
ಮನೆಗೆ ಹೆಲ್ದಿ ಹೆಲ್ದಿ ಪಿಜ್ಜಾ ಥರ ತಿನ್ನಬೇಕು. ಸ್ಕೂಲ್ಗೆ ಯಾಕೆ ಹೋಗಿಲ್ಲ? ಹ್ಞೂ.
ಹ್ಮ್, ಅಮ್ಮ ಬದಿಲ್ಲ.
ಹೋಮ್ವರ್ಕ್ ಬರ್ದಿಲ್ಲ? ಯಾಕೆ ಬರ್ದಿಲ್ಲ?
ಊರಿಗೆ ಹೋಗಿದ್ದೆ.
ನಾನು ಬರ್ದಿದ್ದಿಲ್ಲ.
ಊರಿಗೆ ಹೋಗಿದ್ದಕ್ಕೆ?
ಹ್ಮ್.
ಊರಿಗೆ ಹೋಗಿದ್ದಕ್ಕೆ?
ಹ್ಮ್, ನಾನು ಬ್ಯಾಗ್ ಅಲ್ಲೇ ತರ್ತ.
ಮತ್ತು ಈಗ ಹೋಮ್ವರ್ಕ್ ಬಿಟ್ಟು ಆಟ ಸಾಮಾನೆಲ್ಲ ಯಾಕೆ ಕಿತ್ಕೊಂಡು ಕುಂತೀರಲ್ಲಿ ರೂಮ್ನಾಗ?
ಅಲ್ಲ, ನಾನು ಬ್ಯಾಗ್ ಅಲ್ಲೇ ತರ್ತ್ನ ಅಂತ ಅಂದಿದ್ನೆ, ನೀವು ಬ್ಯಾಡ ಬ್ಯಾಡ ಅಂದೆ. ಅಲ್ಲೇ ಬರೀತಿದ್ನಿ ಹೋಮ್ವರ್ಕ್.
ಹ್ಞೂ, ನೀನು ಎಲ್ಲೋದ್ರೂ ಬರೆಯಲ್ಲ, ಆಟ ಆಡ್ತಿದ್ದಿ ಬರೀ. ಈಗ ಆಟ ಆಡಕತ್ತೀಯಲ್ಲ, ಸುಮ್ಮನೆ ಹೋಮ್ವರ್ಕ್ ಐತೆ ಅಂತ ಹೇಳ್ದೆ, ಆದರೂ ಆಟ ಆಡಕತ್ತೀಯಲ್ಲ. ಹ್ಞೂ,
ಹ್ಮ್.
ಕೆಳ ಪ್ಲೇಟ್ ಇಟ್ಕೊ ಕಂದ.
ಹ್ಮ್. ಹ್ಮ್.
ಹ್ಞೂ,
ಹ್ಮ್.
ಓಕೆ.
ಚೆನ್ನಾಗೈತೆ.
ಚೆನ್ನಾಗೈತಾ?
ಹ್ಮ್.
ಮತ್ತೆ ಆಗಲೇ ಸಾಕಂದಿಲ್ಲಮ್ಮ. ಮೊದಲೇ ಒಂದು ಚಪಾತಿ ತುಪ್ಪ ಪುಡಿ ತಿನ್ನಿಸ್ಬಿಟ್ಟಿದ್ದೆ, ಇಲ್ಲಾಂದರೆ ಇದು ಒಂದೇ ತಿಂದು ಸಾಕ ಮಾಡ್ತಾರೆ ಅಂತೇಳಿ ಅಲ್ಲ. ಆಯ್ತು, ಈಗ ಮಕ್ಕೊಂಬಿಡ್ಬೇಕು ಒಂದು ತಾಸು ಸುಮ್ಮನೆ.
ಸಾಕು.
ಹ್ಞೂ, ಏನಮ್ಮ ಇದು?
ಖಾರ.
ಖಾರ ಮತ್ತು ನೋಡಿ ನೆಲ್ಲಿಕಾಯಿ ಚಟ್ನಿ ಹಾಕಿದ್ದೀನಿ ಇವತ್ತು ಸಿಂಪಲಾಗಿ.
ಖಾರ.
ಅವನ್ನೆಲ್ಲ ಒಂದು ಸ್ವಲ್ಪ ಸೈಡಲ್ಲೆಲ್ಲ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ, ಟೇಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು. ಜೀರಿಗೆ ಹಾಕ್ಕೋಬೇಕು, ಇನ್ನೂ ಟೇಸ್ಟ್ ಬರುತ್ತೆ ಪೌಡ್ರ್ ಮಾಡಿ ಹಾಕಿದರೆ. ನಮ್ಮ ಸಾಮಾನ್ಯ ಇದೇನು ಅಂತ ತೊಗೊಂಬಂದಿದ್ದ ನಿನ್ನೆ ಊರಿಂದ ಬರುವಾಗ ನೆಲ್ಲಿಕಾಯಿ ಸ್ವಲ್ಪ ತೊಗೊಂಡು ಬಂದಿದ್ವಿ. ಹೊಸಪೇಟೆನಲ್ಲಿ ಜಗ್ಗೆ ಸಿಗುತ್ತೆ ಈ ಥರ ನೆಲ್ಲಿ ನೆಲ್ಲಿಕಾಯಿ. ಆ್ಯಕ್ಚುಲಿ ನಮ್ಮ ರಿಲೇಷನ್ ಒಬ್ಬರ ಆಂಟಿ ಮನೇಲಿ ಇತ್ತು ಇದು ಗಿಡ, ಅದಕ್ಕೆ ಇನ್ನು ಸಸಿ ಕೂಡ ತಂದಿದ್ದೀನಿ, ಹಚ್ಕೋಬೇಕು ನಮ್ಮ ತೋಟದಲ್ಲಿ ಅಂತ. ಆಮೇಲೆ ತೋಟದಲ್ಲಿ ಹಚ್ಚಿ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇವತ್ತು ನಾವು ದೇವ್ರ ಮನೆಯಲ್ಲಿ ಒಂದು
ಕೋ ಕೋ
ಪೂಜೆಗೆ ದೇವ್ರನ್ನ ಕೂಡಿಸ್ಲಿಕ್ಕೆ ಅಂತೇಳಿ ಒಂದು ಮಂಟಪದ ಥರ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ಅದನ್ನು ಸೆಟ್ ಮಾಡ್ತಾಯಿದ್ದೀವಿ. ಫೈನಲ್ ಆಗಿ ಹೇಗಾಗಿ ಕಾಣಿಸುತ್ತೆ ಅಂತ ಹೇಳ್ತೀನಿ. ಇದಕ್ಕೆ ಈ ಥರ ಸ್ಕ್ರೂ ಎಲ್ಲ ಅಡ್ಜಸ್ಟ್ಮೆಂಟ್ಗೆ ಕೊಟ್ಟಿದ್ದಾರೆ, ಜೊತೆಗೆ ಈ ಥರ ಗಂಟೆ ಎಲ್ಲ ಕೊಟ್ಟಿದ್ದಾರೆ ಚಿಕ್ಕ ಚಿಕ್ಕ.
ಗಂಟಿ.
ಇದನ್ನೆಲ್ಲ ಹಾಕಿದರೆ ಹೇಗೆ ಕಾಣಿಸುತ್ತೆ ನೋಡೋಣ. ಚೀಪ್ ಆ್ಯಂಡ್ ಬೆಸ್ಟ್ ಅದಿಲ್ರಿ, ಚೆನ್ನಾಗಿದ್ದ
ಹ್ಞೂ
ಹ್ಮ್
ಸಾಮಾನ್ಯ.
ಪಪ್ಪ ನಾನು ಹಾಕ್ಲಾಗಂತೆ.
ಹ್ಞೂ
ನಾನು
ಹ್ಞೂ
ಮಕ್ಕಳ
ಮಕ್ಕಳಿಬ್ರು.
ಹ್ಞೂ ಮಕ್ಕಳು.
ಕಳ್ಸ್ಬಿಡ ಮಕ್ಕಳು ಮಕ್ಕಳು ಅನ್ನಲ್ಲ ನೀವೆಲ್ಲ
ಏ ಬಿಡ್ರಿ, ಯಾವ್ದು ಡೈಲಾಗ್ ಕೇಳಿ ಹಾಕ್ತೀರಾ?
ಅಲ್ಲ.
ನಾನು ಹೋಗ್ಲಾ?
ಓಕೆ, ದೊಡ್ಡ ಬತ್ತಿರತ್ತ
ದೊಡ್ಡ ಪತ್ರಿ ಹರ್ಕೊಂಬರ್ತೀನಿ ನನಗೆ
ನಾನು ವಿಡಿಯೋ ಮಾಡ್ತಂತ.
ಬೇಡ, ಫೈನಲ್ ಆಗಿ ಆಮೇಲೆ ಇದು ಮಾಡಿಂದ ತೋರ್ಸೋಣ. ಈ ಥರ ಆಯಿತಾ? ಹ್ಞೂ
ಕೆಳಗೆ ಏನು ಇಡ್ಬೇಕಮ್ಮ?
ಈ ಥರ ಸೈಡಲ್ಲಿ
ಇಲ್ಲೆಲ್ಲ ಓಲರಲ್ಲಿ ಈ ಥರ ಇದು ಮಾಡಿದ್ದೀವಿ.
ಏನು ಹ್ಞೂ ಹೋಲ್ ಇದ್ದಿದ್ದ ಕಡೆ ಸ್ಕ್ರೂ ಹಾಕ್ಕೊಳ್ಳೋದು.
ಹ್ಞೂ
ಸ್ಕ್ರೂ ಹಾಕ್ಕೊಂಡ್ರೆ ಬಿಚ್ಚಲ್ಲ.
ಇಲ್ಲಾಂದ್ರೆ ಬಿಚ್ಚಿ ಬಿಡ್ತಾವ.
ನಮ್ಮ ಮನೆ ಓಪ್ನಿಂಗ್ ಟೈಮಲ್ಲಿ ಈ ಥರದ್ದೇ ತೊಟ್ಲ ತರಿಸಿದ್ನಲ್ಲ,
ಹ್ಮ್ ಇಲ್ಲ ಕಟ್ಟೈತಮ್ಮ ಮ್ಯಾಲೆ.
ಹ್ಞೂ ಅದಕ್ಕೆ ಕ್ವಾಲಿಟಿ ಚೆನ್ನಾಗೈತಿ ಅಂತ ಅನ್ಸ್ಕೊಂಡು.
ಸಾತು, ನಾನು ಫೋನ್ ತಗೊಂಬ, ನನ್ನ ಫೋನ್
ಇಲ್ಲೇ ಐತಿ, ನಿನ್ ಬಗ್ಲಾಗ ಐತಿ.
ಹ್ಞೂ
ನಾನು ತಂದ ಕಡೆ ಇಟ್ಟಿದ್ದೆ ಬಾಜು.
ಬೆಳಗ್ಗೆ ಮತ್ತೆ ತಂದು ಕೊಟ್ಟು ಹೋಗ್ಯಾರಂತ ನೋಡಿ ದೊಡ್ಡಪ್ಪ.
ಮತ್ತೆ ಇನ್ನೊಂದು ಕವರ್ ಬೇರೆ ಐತೆ ಅಂತ ಇವು ದೊಡ್ಡ ದೊಡ್ಡ ಅಷ್ಟೇ ಇದ್ರಾಗ ಕಳ್ಸ್ಯಾರ ನೋಡ್ಗ ನೋಡಪ್ಪು.
ಮಹಾರಾಷ್ಟ್ರದ ಊರಿಂದ ಬಂದು
ಇವು ದೊಡ್ಡ ದೊಡ್ಡವಲ್ಲ, ಕೂರಿಯರ್ ಚಾರ್ಜ್ ಭಾಳ ಆಗುತ್ತಂತ ಬರಾಕತ್ತಿದ್ರಲ್ಲ, ಹೆಂಗನ ಅದ್ರಾಗ ತಂದ್ಬಿಟ್ರ. ಸೂಪರ, thank you ದೊಡ್ಡಪ್ಪ ಅಂತ ಹೇಳು.
ಹ್ಮ್ ಅಲ್ಲಿ ಪೇಂಟಪ್ಪ.
ಹ್ಮ್ ಪೇಂಟ್ ಅಂದ್ರೆ ಪೇಂಟ್ ಕಳ್ಸ್ಯಾರ, ಹೇಳಿದ್ರಲ್ಲ ನೀವು ಪೇಂಟ್ ಅಂತೇಳಿ.
ಮತ್ತು ಅವತ್ತು ಹೇಳಿದ್ರಲ್ಲ ವಿಡಿಯೋ ಕಾಲಾಗ.
ಸೂಪರ್ ಖುಷಿ.
ಸಮ್ಮು ಇಲ್ಲಿ ನೋಡು, ಮಕ್ಕೊಂಡಿದ್ದೆ ಮಕ್ಕೊಂಡಿದ್ದೆ.
ಎದ್ದಲಿ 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 ಸಮ್ಮ ಮಕ್ಕಳಿಗೆ ತತ್ತಿಲಿ.
ಮೂರ್ ಏಳು ಮಾತು ಕಳಿಸಿದ್ರಲ್ಲಪ್ಪ.
ಅಯ್ಯಯ್ಯಯ್ಯಯ್ಯಯ್ಯ, ಏನು ಹೇಳ್ಬಾರ್ದಮ್ಮ ನೀವು ಹಂಗೆಲ್ಲ.
ಮಕ್ಕಂಡಕ್ಕಿದ್ಲಪ್ಪ ಮಕ್ಕಂಡಕ್ಕಿದ್ಲಪ್ಪ. ಹ್ಮ್ ಖುಷಿಯಾ ಸಮು? ಹ್ಮ್
ಹಾಂ, ಅದು ಅದು ಕೊಡು ಆಕಿಗೆ, ಅದು ಕೊಡು.
ಖುಷಿಯಾ ಖುಷಿಯಾ?
ನನಗೆ ಇವೆರಡು ಅಪ್ಪ. ನಾನು ನೀನೊಂದು.
ಹೇಳಲ್ಲ thank you ದೊಡ್ಡಪ್ಪ ಅಂತ ಹೇಳು.
Thank you ದೊಡ್ಡಪ್ಪ.
ಒಂದ್ ಹೇಳಿದ್ರೆ ಎರಡು ಕೊಟ್ಟಾರ ನೋಡೋದಿಲ್ಲ ಮತ್ತೆ, ಎರಡು ಕಳಿಸಿರಲ್ಲ.
ಚಿನ್ನಿ ನೀನು ನೋಡು, ಜ್ವರ ಬಂದು ಮಕ್ಕಂಡಿದ್ದು ಎದ್ದು ಬಿಡ್ತೀನಿ.
ಇವು ಪೇಂಟ್ ಹಾಳು ಮಾಡ್ಬೇಡ, ಚಂದಾಗಿ ಬಿಡಿಸ್ಬೇಕು. ಮಕ್ಕಳಿಲ್ಲ ದೊಡ್ಡಪ್ಪ ಏನೋ ಕಳಿಸಿ ನೋಡಂದ್ಬಿಟ್ರೆ ಎದ್ದು ಬಿಟ್ಟು ನೋಡು. ಇಲ್ಲಿ ನೋಡಿ ಏನ್ ಸ್ಪೆಷಲ್ಗ.
ಏನೋ ಸ್ಪೆಷಲ್ ಸ್ವೀಟ್ ಅಂತಮ್ಮ ಇವು.
ಅಪ್ಪ
ಹ್ಮ್ ಭಾಳ ದಿನ ಇಡಬಾರ್ದಂತ
ಹ್ಞೂ
ಅಪ್ಪ ಏರೋಪ್ಲೇನ್ ಕಳಿಸಿಲ್ಲ ದೊಡ್ಡಪ್ಪ.
ಏನು ಬೆಲ್ಲದು ಅಂತ.
ಹ್ಞೂ ಏನು ಚಿನ್ನಿ ಅದು?
ಅಪ್ಪ ಏರೋಪ್ಲೇನ್ ಕಳಿಸಿಲ್ಲ.
ಪೇಪರ್.
ಏರೋಪ್ಲೇನ್ ಆಲ್ರೆಡಿ ಇತ್ತಲ್ಲ, ಅದಕ್ಕೆ ಕಳಿಸಲ್ಲ, ಬೇಡ ಅಂತ ಹೇಳಿದ್ವಲ್ಲ.
ಬಿಚ್ಚಬಾರ್ದು
ಇಲ್ಲಿ ನೋಡಿ ಜೀಪ್ ನೋಡು ಸಮು,
ರಿಮೋಟ್
ಯಾವ ಕಲರ್ ಜೀಪ್ ಅಮ್ಮ? ಜೀಪು ಇವು ಬಿಚ್ಚಿದ್ರೆ ಡಬಲ್ ಕಾಣ್ತಾವ, ಎರಡು ಇರ್ತಾವ.
ಸಾತು, ಬಿಚ್ಚಬೇಡ, ಇದು ಮಾಡಬೇಡಮ್ಮ.
ಹ್ಮ್
ಹೆಂಗಿದೆ?
ನಾನು ತೋರಿಸ್ತೀನಿ ಹೇಳ, ನೀರು ಹಚ್ಚಿ ಇದು ಮಾಡೋದು.
ಇಲ್ಲಿ ವಾಟರ್ ಹಾಕಿಬೇಕು, ನೀರು ಹಿಂಗೆ ಎದ್ದೆದ್ದೆದ್ದೆದ್ದಿ ಬ್ರಷ್ ಇಂದ ಬಿಡಿಸ್ಬೇಕು.
ನನಗೆ ಯಾವ ಅಮ್ಮ ನೀನು ಅಂದ್ರೆ ನಾನು ಅಂತ ತಗೊಂಡು.
ಬ್ರಷ್ ತೆಗಿಯಕ್ ಬರಲ್ತ?
ಹ್ಞೂ
ಅಪ್ಪ
ಸ್ಟಿಕ್ಕರ್ ಐತೇನು?
ಹ್ಮ್ ಐತಿಲ್ಲ ಬ್ರಷ್ ಹಿಂಗೆ ಲೈಟಾಗಿ ಹಚ್ಬೇಕು ಬ್ರಷ್. ಹ್ಞೂ ನೀರು ಹಾಕ್ಬೇಕು, ಹಿಂಗೆ ಹಾಕಿ ಹಿಂಗೆ ಹಾಕ್ಕೊಂಡು ಪೇಂಟ್ ಹಚ್ಬೇಕು ಪೇಂಟಿಗೆ.
ನೀರು ಹಾಕ್ಕೊಂಡು ಪೇಂಟ್ ಹಚ್ಬೇಕಷ್ಟೆ.
ಹ್ಞೂ ಸೂಪರ. ಹ್ಞೂ
ಮಮ್ಮಿ
ಹ್ಞೂ
ಸ್ಟಿಕ್ಕರ್.
ಎಷ್ಟೆಷ್ಟು ಕಿತ್ತಬೇಡ, ಕಿತ್ತು ಯಾವುದು ವೇಸ್ಟ್
ಬ್ಲಾಕ್ ಐತಿ, ಬ್ಲಾಕ್ ಬ್ಲಾಕ್
ಹ್ಞೂ
ಮಾಡಬೇಡ್ರಿ.
ಕತ್ಲ ಐತಿ, ಕತ್ಲ ಕತ್ಲ ಬ್ಲಾಕ್ ಐತಿ
ತಂದಿರೋದನ್ನ ಚೆನ್ನಾಗಿ ಯೂಸ್ ಮಾಡ್ಕೇರಿ. ಹ್ಞೂ
ಹ್ಞೂ ಬ್ಲ್ಯಾಕ್ ಅಂದರೆ ಕತ್ಲಲ್ಲ.
ಹೊರಗ್ ಕತ್ ಅಮ್ಮ ಹೊರಗ್ ಬ್ಲಾಕ್ ಐತಿ ಅದಕ್ಕೆ.
ಹ್ಞೂ ಅಷ್ಟು ಒಂದೇ ಸರಿಗೆ ಹೊಡಿಬ್ಯಾಡ್ರಿ, ಒಂದು ಅಷ್ಟೇ ಓಪನ್ ಮಾಡಿರಿ, ಅದರೊಳಗೆ ಇದನ್ನು ಮಾಡಿರಿ.
ಅಮ್ಮ ಇಲ್ಲಿ ಹಿಡ್ಕೊಳೋದಿಲ್ಲ, ಹಿಂಗೆ ಹಿಡ್ಕೊಳೋದು.
ಹ್ಞೂ
ಈ ಬ್ರಷ್ ತಗೋಬೇಕು, ಹಚ್ಬೇಕು.
ಒಂದು ತಾಪಣ್ಣಮ್ಮ, ಒಂದಷ್ಟೇ ಯೂಸ್ ಮಾಡ್ರಿ, ಒಂದು ಕೊಡ್ರಿ. ಹ್ಞೂ ಹ್ಞೂ ಹ್ಞೂ
ಇದು ಒಂದು ಓಪನ್ ಐತಿ, ಇದನ್ನೇ ಇಡ್ರಿ, ಇದನ್ನ ಇಡ್ರಿ ಒಳಗೆ.
ಅದು ಇದು ಓಪನ್ ಐತೆ ಅಂತ ಒಂದಂತ ಹೇಳಿದ್ರಲ್ಲ, ಎರಡೆರಡು ಕಳಿಸ್ಯಾರಿಲ್ಲ ಮತ್ತೆ.
ಹ್ಮ್ ಹ್ಮ್
thank you ದೊಡ್ಡಪ್ಪ ಅಂತೇಳು ಮತ್ತೆ.
ಪಪ್ಪ
thank you ದೊಡ್ಡಪ್ಪ.
ಅಲ್ಲಿ ವಿಡಿಯೋ ಕಾಲ್ ಮಾಡಿರ thank you ದೊಡ್ಡಪ್ಪ ಅಂತೇಳು.
Thank you ದೊಡ್ಡಪ್ಪ.
ಸಮು ಮಕ್ಕಂಡಿದ್ಲು, ಮಕ್ಕಂಡು ಜ್ವರ ಬಂದು ದೊಡ್ಡಪ್ಪ ಕಳಿಸಿ ನೋಡಂತಂದ್ಬಿಟ್ರೆ ಎದ್ದು ಕುಂತ್ಕೊಂಡು ನೋಡು. ಓನಮ್ಮ.
ನಾಳೆ ಮತ್ತೆ.
ಹ್ಞೂ ಮತ್ತೆ ಒಂದು ಹ್ಞೂ ಸ್ವೀಟ್ ಕಳಿಸ್ಯಾರ ನೋಡಿ, ಏನಿದು ದೊಡ್ಡಪ್ಪ ಮತ್ತೆ ದೊಡ್ಡಮ್ಮಗೆ ಹೇಳು thank you ಅಂತೇಳಿ.
ಸ್ವೀಟ್ ತಿನ್ರಿ ಏನದು.
ಮತ್ತೆ ದೊಡ್ಡಮ್ಮಪ್ಪ ದೊಡ್ಡಮ್ಮನ ಕಳಿಸ್ಯಾಳ, ಈ ಸ್ವೀಟ್ ಕಳಿಸೋಣ ದೊಡ್ಡಮ್ಮ.
Thank
Thank
ಅವತ್ತು ಫೋನ್ ಮಾಡಿದಾಗ
you ದೊಡ್ಡಮ್ಮ.
you ದೊಡ್ಡಮ್ಮ ಅಂತ ಹೇಳು.
ದೊಡ್ಡಮ್ಮ ದೊಡ್ಡಪ್ಪ ಇಬ್ಬರು ಅಂಗಡಿಗೆ ಹೋಗಿದ್ರು ಅದಿಲ್ಲ?
Thank you ದೊಡ್ಡಮ್ಮ.
ಹ್ಞೂ thank you ದೊಡ್ಡಮ್ಮ.
ಇಬ್ಬರು ಹೋಗಿದ್ರಾ?
ಹ್ಞೂ ಮತ್ತೆ ಸ್ವೀಟ್ ಸ್ಪೆಷಲ್ ಅಂತದು.
ಅಮ್ಮ ಇದು
ನಾವು ಇಲ್ಲೇ ಕರ್ನಾಟಕ ಸ್ವೀಟ್ ತಿಂದು ತಿಂದು ತಿಂದು.
ಹ್ಞೂ ಅದು ಬೆಲ್ಲದಂತ
ಹ್ಞೂ
ಅಮ್ಮ ಅವರು ಅಮ್ಮ
ನೋಡು.
ಹ್ಞೂ ಹ್ಞೂ
ಬೆಚ್ಚಿದು ಪೆಸರಲ್ಲ ಅದಕ್ಕೆ.
ಈ ಕ್ಯಾಶು ನಟ್ಗೆ ಮೇಲೆ ಸ್ವೀಟ್ ಎಲ್ಲ ಹಾಕಿದ್ದಾರೆ. ಇದಕ್ಕೆ ಏನಂತಾರೆ ಸ್ವೀಟ್ ಅಂತ ಕಮೆಂಟ್ ಮಾಡಿ ತಿಳಿಸಿ ಯಾರಾದರೂ ಗೊತ್ತಿದ್ರೆ.
ಅಮ್ಮ ಬೇಕು.
ನಮಗಂತೂ ಇದು ಗೊತ್ತಿಲ್ಲ, ತಿಂದು ನೋಡಿದ್ವಿ, ಚೆನ್ನಾಗಿದೆ ಸ್ವೀಟು, ಸಖತ್ತಾಗಿದೆ. ಏನಂತಾರೆ ಅಂತ ಕಮೆಂಟ್ ಮಾಡಿ.
ಮುರ ಹೊಲ್ತದ.
ಸಮ್ಮ
ಇದು ಮುರನೇ
ಇಲ್ಲಿ ನೋಡ್ರಿ ಸಾತ್.
ಹ್ಮ್
ಹಾಂ, ಡ್ರೆಸ್ಸಿಗೆ ಒರೆಸ್ಬಾರ್ದು ಸಮ್ಮು.
ಮತ್ತೆ ಅದು ಹತ್ತನೇ
ಆಲ್ರೆಡಿ ಡ್ಯೂಟಿಗೆ ಅಟೆಂಡ್ ಆಗಿಬಿಟ್ರೆ.
ಹ್ಮ್ ಹ್ಮ್
ಹಾಂ, ಒಂದು ಪೇಂಟಿಗೆ ಹಚ್ಚಿ ಯಾವ್ದಕ್ಕಾದ್ರೂ ಒಂದು ಸಮ್ಮು.
ಬ್ಲ್ಯಾಕ್
ಹ್ಞೂ,
ನಂದು ತಕೋತೈತೆ.
ಬ್ರೌನ್
ಬ್ರೌನು. ಹಾಂ, ನೀಟಾಗಿ ನೀಟಾಗಿ ಸ್ಮೂತಾಗಿ ಯೂಸ್ ಮಾಡ್ಬೇಕು ಅದನ್ನು. ಸಾತ್ ಹಚ್ಕೊಂಡ ಲಾಂಗ್ ಹಚ್ಚಿಗೆ ಗುಂಡಮ್ಮ.
ಅಪ್ಪ ನಾನು.
ಸತ್ ಯಾವ್ದಕ್ಕೆ ಪೇಂಟ್ ಮಾಡಕತ್ತೀರಿ?
ನಾವು ಬುಕ್.
ಬೊಕ್ಕಿಗೆ. ಏನು ಬರ್ದ್ರಿ ಇಲ್ಲಿ? ತಡಿ ಒಂದು ನಿಮಿಷ.
Thank you ದೊಡ್ಡಪ್ಪ.
ಎಲ್ಲೈತಿ?
ಇಂದ.
Thank you ದೊರಪ್ಪ, thank you ದೊರಮ್ಮ.
ಹಂಗೆ ಬರ್ದಿರ? ತೆಗೀರಿ ಅದನ್ನ ಪೇಜನ್ನ.
ಸರಿ.
ಏ ಹ್ಞೂ, ಏನು ಬರ್ದ್ರಿ?
ನೋಡಿ ಇಲ್ಲಿ. Thank thank you ದೊಡ್ಡಪ್ಪ ದೊಡ್ಡಮ್ಮ.
Thank you ದೊರಪ್ಪ.
ಬಾ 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 ಬಾ. ಹ್ಞೂ, ಪೇಂಟ್ ಮಾಡಿರಿ
ಇಲ್ಲಿ ನಾನು ಮುಗಿಸಿಬಿಟ್ಟು
ಇದನ್ನ. ಅವಾಗ ದೊಡ್ಡಪ್ಪ ಕಳಿಸಿರ ನೋಡಲ್ಲ ಅಲ್ಲ
ಅಮ್ಮ ಕೊಟ್ಟಿದ್ದ.
ಇದಂಗೆ ಮಾಡಂಬಿಡು ನನ್ನ.
ಮಾದು ಅದ ಕೋಳಿಗೆ ಮಾಡ್ರಿ ಇನ್ನೊಂದು ಟೈಮು.
ನೀರು ನೀರು ಚೆಲ್ತೀರಿ
ನೀರದೆ ನೀರದೆ ಹುಷಾರು. ಹ್ಞೂ ಹ್ಞೂ
ಸುಮ್ಮ ಇಬ್ರು ಮಾಡಮ್ಮ. ಬೇರೆ ಪೇಜ್ ತೆಗಿ.
ಇಲ್ಲಿ ನೋಡ್ರಿ.
ನೋಡಿ. ಮೇಲ್ಗಡೆ ಎಲ್ಲ ಕೆಲಸ ಮುಗ್ದಿಂದ ಇವತ್ತು ನಾನು ಬರ್ತಿರೋದು. ತುಂಬ ದಿನ ಆಯಿತು ಬಂದೇ ಇಲ್ಲ. ಅದರಲ್ಲೂ ಕೂಡ ಈ ಥರ ಎಲ್ಲ ಕೆಲಸ ಮುಗ್ದಿಂದ ಬಂದಿರೋದು ಇದೇ ಫಸ್ಟ್ ಟೈಮ್. ಎಲ್ಲ ಇದೆಲ್ಲ ಕೆಲಸ ಕಸ ಎಲ್ಲದು ಕೂಡ ಯಜಮಾನ್ರೇ ಕ್ಲೀನ್ ಮಾಡಿರೋದು ಪಾಪ. ಮೇಲೆ ಬಂದರೆ ಇಷ್ಟೆಲ್ಲ ಕಸ ಇರುತ್ತೆ ಅಂಥೇಳಿ ದಿನ ದಿನ ಅದು ಮಣ್ಣು ಕಲ್ಲು ಏನೇನು ಇರುತ್ತೆ ಅದೆಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಎತ್ತಿ ಎತ್ತಿ ಚೆಲ್ತಿದ್ರು. ಮೇಲೆ ಬಂದರೆ ಬರೀ ನೀರು ಹಾಕೋದಷ್ಟೇ ಅಲ್ಲ, ಕ್ಯೂರಿಂಗೋಸ್ಕರ ಇವೆಲ್ಲ ಜೋಡಿಸಿ ಇಡೋದು. ಇಲ್ಲಿ ನೋಡಿ, ಸಿಮೆಂಟ್ ಚೀಲಗಳೆಲ್ಲ ಅಲ್ಲಲ್ಲೇ ಬಿಸಾಕಿರ್ತಾರೆ. ಅದನ್ನು ಎಲ್ಲ ಒಂದು ಕಡೆ ಎತ್ತಿಡೋದು, ಜೋಡಿಸಿಡೋದು ಎಲ್ಲ ಇವರೇ ಮಾಡ್ಕೊಂಡು ಮಾಡ್ಕೊಂಡು ಸಾಕು ಸಾಕಾಗೋಗಿದೆ. ಮನೆ ಕೆಲಸ ಯಾವಾಗಪ್ಪ ಮುಗ್ದೀತು ಅನ್ನೋ ಥರ ಆಗಿದೆ ನನಗೆ ಅಂತ ದಿನ ಮನೆಯಲ್ಲಿ ಅನ್ನೋರು. ನಿಜ ಹೇಳ್ಬೇಕಂದ್ರೆ ಮನೆ ಒಂದು ಕಟ್ಟಿ ನೋಡಿ ಮದುವೆ ಮಾಡಿ ನೋಡಿ ಅನ್ನೋದಷ್ಟು ಸರಳ ಅಲ್ಲ. ಅದ್ರ ಜೊತೆ ಈ ಥರ ಎಲ್ಲ ಮೇಂಟೈನ್ ಮಾಡೋದಿದೆ ಎಲ್ಲ ತುಂಬ ಕಷ್ಟ. ಅದಕ್ಕೆ ಒಬ್ಬರೇ ಮೇಲೆ ನೀರು ಹೊಡಿಯೋಕೆ ಬಂದರೆ ಅದಷ್ಟೇ ಮುಗಿಸ್ಕೊಂಡು ಬರಬೇಕಿಲ್ಲ, ಇದೆಲ್ಲ ಯಾಕೆ ಮಾಡ್ಕೋತ ಕೊಡ್ತೀರಿ, ನಿಮಗೇನೆ ಸಾಕಾಗುತ್ತೆ ಅಂತ ನಾನು ಹೇಳ್ತಿದ್ದೆ. ಅವು ಇಲ್ಲೆಲ್ಲ ಬಂದು ನೋಡಿದ್ರೆ ಗೊತ್ತಾಗುತ್ತೆ ನಿನಗೆ ಅಂತ ಬೈತಾನೆ ಇದ್ದರು. ನಿಜ ಇರುತ್ತೆ, ಬಟ್ ಅವ್ರಿಗೂ ಅನ್ನೋಕ್ಕಿಲ್ಲ. ಇದೆಲ್ಲ ಮಾಡ್ಕೊತ ಕೂತ್ಬಿಡೋರು ಅವರೆಲ್ಲ ಕೆಲಸನ. ಇವತ್ತು ನಾನು ಸಿಂಟೆಕ್ಸ್ಗೆ ನೀರು ಖಾಲಿ ಆಗಿತ್ತು, ಬಟ್ಟೆ ತೊಳಿತಾ ಇದ್ದೆ. ಖಾಲಿ ಆಯಿತು ಅಂಥೇಳಿ ನೀರು ಬೀಳ್ತಿದೆನೋ ಇಲ್ಲೋ ಗೊತ್ತೇ ಆಗೋದಿಲ್ಲ ಒಂದೊಂದು ಸಾರಿ, ಆ ಥರ ಆಗಿಬಿಡುತ್ತೆ. ಅದಕ್ಕೆ ನೋಡೋಣ ಒಂದು ಸಾರಿ ಅಂತ ಅಂದ್ಕೊಂಡು ಮೇಲ್ಗಡೆ ಬಂದೆ. ಇಲ್ಲೆಲ್ಲ ಕ್ಲೀನ್ ಮಾಡಿದ್ದಾರೆ. ಈಗೆಲ್ಲ ಕೆಲಸ ಮುಗಿದು ಒಂದು ವೀಕ್ ಆಯಿತು. ಇನ್ನು ಪೇಂಟಿಂಗ್ ಅದೆಲ್ಲ ಇದೆ ಕೆಲಸ, ಅದಕ್ಕೋಸ್ಕರ ಸ್ವಲ್ಪ ಅದಕ್ಕೆ ಇನ್ನು ಇದು ನೋಡೋಣ ಅಂತ ಬಂದರೆ ಈ ಥರ ಎಲ್ಲ ಮುಗ್ದೋಗಿದೆ.
ಮುಗ್ದಿದ ನಂತರ ಫೈನಲಾಗಿ ನಾನು ನೋಡ್ತಿರೋದು ಇದು ಫುಲ್ ಕ್ಲೀನ್ ಇದೆ. ಮೇಲಿದು ಟೆರೆಸ್, ಇದು ಕಂಪ್ಲೀಟು ಮೇಲಿದು, ಕೆಳಗಡೆ ರೂಮ್ಸು ಅದೆಲ್ಲ ಬೇರೆ ಇದೆ. ಸೊ ಇದೆಲ್ಲ ಪೈಪ್ ಹಾಗೇನೆ ಬಿಟ್ಟಿದ್ದಾರೆ. ಕಂಪ್ಲೀಟಾಗಿ ಆರೆಂಜ್ ಕಲರ್ ಇದ್ದಿದ್ದು ಒಂಥರ ವೈಟ್ ಕಲರಿಗೆ ಬಂದೋಗಿದೆ ಇದು ಪೈಪು. ಅದಕ್ಕೆ ಸುತ್ತಿಟ್ಟು ನೆರಳಲ್ಲಿಟ್ಟರೆ ಕಲರ್ ಕೂಡ ಸುಡಲ್ಲ ಅಂತೇಳ್ಬಿಟ್ಟು ಸುತ್ತಿಡ್ತಾ ಇದ್ದೀನಿ. ಹಾಗೆ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ ನೋಡಿ. ಆದರೂ ಕೂಡ ಕೆಳಗಡೆ ಮನೇಲಿದ್ದು ಮೇಲ್ಗಡೆ ಕ ಮನೆ ಕಟ್ಟಿಸ್ತೀವಿ ಅಂದರೆ ತುಂಬಾ ಕಷ್ಟ. ಏನಾದರೂ ಮಾಡ್ಕೊಳ್ಳೋದಿದ್ರೆ ಮೊದಲೇ ಎಲ್ಲದು ಮಾಡ್ಕೊಂಬಿಡ್ಬೇಕು. ಇದು ಮಾತ್ರ ನಮ್ಮ ಅನುಭವದ ಮಾತು. ಯಾವಾಗಲೂ ಅಂತ ಇರ್ತೀವಿ, ಕೆಳಗಡೆ ಇದ್ದು ಮೇಲ್ಗಡೆ ತಡ್ಕೋಬಾರ್ದು ಅಂತ ಮನೇನ. ಬಟ್ ಏನು ಮಾಡೋಕ್ಕಾಗಲ್ಲ, ಬಜೆಟ್ ನೋಡಿ ನೋಡಿ ಮಾಡ್ಕೋತೀವಿ ಅಂತಂದು ಅಂತಾರೆ ಎಲ್ಲರೂ. ಆದರೆ ಬಟ್ ಕಷ್ಟ, ಕೆಳಗಡೆ ಎಲ್ಲ ಡಸ್ಟು ಧೂಳು ಅದನ್ನೆಲ್ಲ ಕ್ಲೀನ್ ಮಾಡೋದು, ಇದನ್ನೆಲ್ಲ ಕ್ಲೀನ್ ಮಾಡೋದು ಬರೀ ಇದೇ ಆಗೋಗ್ಬಿಡುತ್ತೆ. ಮನೆಯಾಗಿರೋ ಕೆಲಸನೇ ಹೆಚ್ಚಾಗೋಗಿರುತ್ತೆ, ಅದ್ರ ಜೊತೆ ಈ ಕೆಲಸ ಕೂಡ ಸಾಕಪ್ಪ ಸಾಕು ಅನ್ಸೋಗ್ಬಿಟ್ಟಿದೆ ನಮಗಂತೂ. ಮನೆ ಯಾಕಾದರೂ ಕಟ್ಟಿಸ್ತಿದೀವೋ ಅನಿಸ್ಬಿಟ್ಟಿದೆ, ಅಷ್ಟು ಸಾಕು ಸಾಕು ಅನ್ನೋ ಥರ ಆಗೋಗಿದೆ. ಆದರೂ ಅಂಥ ಕಷ್ಟದಲ್ಲಿ ಒಂದು ಫೈನಲ್ ಹಂತಕ್ಕೆ ಮುಗ್ದಿದ್ದೀವಿ, ಬಂದಿದ್ದೀವಿ. ಅದೇ ಎಲ್ಲೋ ಒಂದು ಸಮಾಧಾನ ಇವಾಗ ನಮಗೆ ಈ ಹಂತಕ್ಕೆ ಬಂದಿರೋದು. ಬಟ್ ಇದರಿಂದ ಇರೋ ಅಂಥ ಪರಿಶ್ರಮ ಸ್ವಲ್ಪ ಅಲ್ಲ. ಯಜಮಾನ್ರು ನಾನು ದಿನ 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 ಇದ್ರಗೋಸ್ಕರ ಜಗಳ ಜಗಳ ಕೂಡ ಆಗಿದೆ ಎಷ್ಟೋ ಸಾರಿ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ರ ಮನೇಲಿ ಇರೋದೇ ಹಾಗೆ. ಸುಮ್ಮನೆ ಈಸಿಯಾಗಿ ಅಂತೂ ಯಾವ ಕೆಲಸನೂ ಆಗಲ್ಲ. ನಮ್ಮದು ಕೂಡ ಈಸಿಯಾಗಿ ಆಗಿಲ್ಲ. ನೋಡೋರ ಕಣ್ಣಿಗೆ ಮಾತ್ರ ಎಲ್ಲ ಚೆನ್ನಾಗಿರುತ್ತೆ ಅನ್ನೋ ಥರನೇ ಇರುತ್ತೆ. ಬಟ್ ಇದರಿಂದ ಇಷ್ಟು ಪರಿಶ್ರಮ ಎಲ್ಲದು ಇದ್ದಿದ್ದು ಯಾರ ಕಣ್ಣಿಗೂ ಕಾಣಿಸೋದೇ ಇಲ್ಲ. ಬಟ್ ಇದನ್ನು ನಾವು ಹಿಂದೆ ತಿರುಗಿ ನೋಡಿದಾಗ ಅಬ್ಬಾ ಇದೆಲ್ಲ ನಾವು ಮಾಡ್ಕೊಂಡಿದ್ದಾ ಅಂತ ಒಂದೊಂದು ಸಾರಿ ಅನಿಸುತ್ತೆ. ಸೊ ಎಲ್ಲೋ ಒಂದು ಕಡೆ ಫೈನಲ್ ಹಂತಕ್ಕೆ ಬಂದಿದ್ದೀವಿ. ಇನ್ನೂ ಇದೆ ಅಲ್ಲಪ್ಪ ಅಂತ ಕೆಲಸ ನೆನೆಸ್ಕೊಳ್ತಿರ್ತೀವಿ ಒಂದೊಂದು ಸಾರಿ, ಇದೆಲ್ಲ ಇದೆ ಅದೆಲ್ಲ ಇದೆ ಅಂತ. ಅವಾಗೂ ಮತ್ತೆ ಅಪ್ಪಾ ಅಂತ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಅದಕ್ಕೆ ರಿಲ್ಯಾಕ್ಸ್ ಆಗೋಣ ಅಂತ ಒಂದು ವೀಕ್ ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ದಾರೆ ಯಜಮಾನ್ರು. ಆ ಕಡೆ ತಲೆನೇ ಹಾಕ್ಕೊಳಕತ್ತಿಲ್ಲ. ಅವ್ರದ್ದು ಸ್ವಲ್ಪ ವರ್ಕ್ ಲೋಡ್ ಕೂಡ ಹಾಗೆ ಇರೋದ್ರಿಂದ ಅದಕ್ಕೆ ಕಡೆ ಗಮನ ಕೊಟ್ಟಿಲ್ಲ. ವರ್ಕ್ ಮುಗ್ದಿದ ನಂತರ ಮತ್ತೆ ಕೆಲಸ ಶುರು ಹಚ್ಕೋಬೇಕಲ್ಲ, ಆವಾಗಿದೆ ಮತ್ತೆ ಫುಲ್ಲು ಪ್ರೆಷರ್ ಬೀಳುತ್ತೆ. ಮತ್ತು ಪೇಂಟಿಂಗು, ಟೈಲ್ಸ್ ಹಚ್ಚೋದು ಇದೆ. ಸೊ ಅದಕ್ಕೋಸ್ಕರ ಮತ್ತೆ ಬೀಳುತ್ತೆ ಕೆಲಸ ಆವಾಗೆ. ಸೊ ಬನ್ನಿ, ಇಷ್ಟಿದೆ ನೋಡಿ. ಒಂದು ಮನೆ ಕಟ್ಟೋದು ಅಂದರೆ ಅಷ್ಟು ಈಸಿ ಕೆಲಸ ಅಲ್ಲ. ಇಷ್ಟಿದೆ. ಈ ಕಡೆ ಒಂದು ಚಿಕ್ಕದಾಗಿ ಮೇಲೆ ಹತ್ಕೊಂಡು ಬಂದಾಗ ಸ್ವಲ್ಪ ಟೆರೆಸ್ಗೆ ಬರೋವಂಥ ದಾರಿನಲ್ಲಿ ಒಂದು ಡೋರ್ ಥರ ಅಷ್ಟೇ ಸಿಂಪಲಾಗಿ ಮಾಡ್ಕೊಂಡಿರೋದು. ಕಂಪ್ಲೀಟಾಗಿ ಟೆರೆಸ್ ಮೊದಲಿಂದೇ ತುಂಬ ದೊಡ್ಡದಿತ್ತು ಅಂತ ಅಂದ್ಕೊಳ್ತಿದ್ವಿ, ಇದು ಇನ್ನೂ ದೊಡ್ಡದಾಗ್ಬಿಟ್ಟಿದೆ ಮೇಲೆದು. ಬಟ್ ಕ್ಲೀನ್ ಮಾಡೋದು ಅದೆಲ್ಲ ಏನಿದೆಲ್ಲ ಬಹಳ ಕಷ್ಟ ನೋಡಿ. ಕೆಳಗಡೆ ಹೋಗಲಿಕ್ಕೆ ಈ ಥರ ಇರೋದು. ಸೊ ಹೀಗೆ ಈ ಕಡೆ ಒಂದು ಸ್ವಲ್ಪ ಪಾರ್ಟಿಷನ್ ಥರ ಮಾಡ್ಕೊಂಡಿದ್ದಕ್ಕೆ ಇಲ್ಲಿ ಒಂದು ಗೇಟ್ ಈ ಥರ ಹಾಕ್ಕೊಂಡಿರೋದು.
ಕೆಳಗಡೆ ಬನ್ನಿ ಹೋಗೋಣ. ಇದು ಕೂಡ ಗ್ರೀನ್ ಇದ್ದಿದ್ದು ಈ ಕಲರ್ ಆಗೋಗಿದೆ ಪೈಪ್. ಇನ್ನು ಇವೆಲ್ಲ ಪ್ಲಾಸ್ಟರ್ ಎಲ್ಲ ಮಾಡ್ಕೋಬೇಕು. ಈ ಕಡೆ ಎಲ್ಲ ಸಿಸ್ಟಮ್ ಬೇರೆಯೇ ಬರುತ್ತೆ, ಗಾಜಿಂದು ಅಂತ ಬಿಟ್ಟಿದ್ದಾರೆ. ಇದೆಲ್ಲ ಆಲ್ಮೋಸ್ಟ್ ನಿಮಗೆ ಗೊತ್ತೇ ಇರುತ್ತೆ. ಇದು ಕೆಳಗಡೆ ಫ್ಲೋರ್ಗೆ ಈ ಥರ ರೂಮ್ಸು ಈ ಥರ ಇದೆ. ಇವು ಮೂರು ರೂಮು ದೊಡ್ಡದಾಗಿ, ಇದೊಂದು ಪುಟ್ಟದಾಗಿ ಇದೊಂದು ರೂಮ್ ಇದೆ. ಈ ಥರ ಎಲ್ಲ ಇಷ್ಟಿದೆ ನೋಡಿ. ನಮ್ಮ ಮೇಲಿನ ಮನೆ ಈ ಥರ ಇದೆ. ಇಲ್ಲೆಲ್ಲ ಟೈಲ್ಸ್ ಬರುತ್ತೆ. ಇವನ್ ಇಲ್ಲಿ ಫ್ರಂಟ್ ವಾಲಲ್ಲೂ ಕೂಡ ಟೈಲ್ಸ್ ಬರುತ್ತೆ. ಅದಕ್ಕೋಸ್ಕರ ಪ್ಲಾಸ್ಟ್ರಿಂಗ್ ಮಾಡಿಲ್ಲ. ಉಳಿದಿರೋದೆಲ್ಲ ಒಳಗಡೆ ಪ್ಲಾಸ್ಟ್ರಿಂಗ್ ಮಾಡ್ಕೊಂಡಿದ್ದಾರೆ. ಈ ರೀತಿ ಆಗಿದೆ. ಎಲ್ಲ ಕಡೆನೂ ಪ್ಲಾಸ್ಟ್ರಿಂಗ್ ಮುಗಿದೋಗಿದೆ. ಎಲ್ಲ ರೂಮ್ಸ್ ಒಳಗಡೆನೂ ಪ್ಲಾಸ್ಟ್ರಿಂಗ್ ಮುಗಿದೋಗಿದೆ. ಎಷ್ಟಿದೆ ಎಲ್ಲ ರೂಮ್ಗೂ ಆಲ್ಮೋಸ್ಟ್ ಆಗೋಗಿದೆ. ಈಗ ಇದೊಂದು ಬೇಕೇ ಇದು ಬ್ಯಾಲೆನ್ಸ್ ಇರೋದು, ಟೈಲ್ಸ್ ಬರೋದು. ಈಗ ಕೆಳಗಡೆ ಟೈಲ್ಸ್ ಹಾಕೋದು ಅಷ್ಟೆ. ಬನ್ನಿ ಕೆಳಗಡೆ ಹೋಗೋಣ. ಇಲ್ಲಿ ಕೂಡ ಸ್ಟೆಪ್ಸು ಮೊದಲಿದ್ದೆ ಗೊತ್ತಿದೆ ಅಲ್ಲ. ಹೊರಗಡೆ ಇಷ್ಟೊತ್ತಲ್ಲಿ ಫುಲ್ಲು ಬಿಸಿಲು. ಅದೇ ಬೆಳಗ್ಗೆ ಬೆಳಗ್ಗೆ ಫುಲ್ಲು ನಡ್ಗೋ ಥರ ಚಳಿ ಆಗಿದೆ. ಸೊ ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೀನಿ. ಇನ್ನು ಹಿಂಡಿ ಒಣಗಾಕ್ಬೇಕಾಗಿತ್ತು, ಲೈಟ್ ಇಲ್ಲ, ಲೈಟೆಲ್ಲ ಹಾಕ್ಕೋಬೇಕು. ಸೊ ಅದೆಲ್ಲ ಒಣಗಾಕೋದ್ರಲ್ಲೇ ನೀರು ಖಾಲಿ ಆಯಿತು. ಅದಕ್ಕೋಸ್ಕರ ನೀರು ನೋಡಿ ಬರೋಣ ಅಂತ ಹಾಕಿದೆ. ಇವಾಗ ಹಿಂಡಿ ಒಣಗಾಕ್ಕೊಳ್ಬೇಕು. ಇಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಬಾತ್ರೂಮಲ್ಲಿ. ಹೊರಗಡೆ ಬಿಸಿಲು, ಮಳೆ ಬಿಸಿಲು ಜೊತೆಗೆ ಸ್ವಲ್ಪ ನನಗೂ ಅಲ್ಲಿ ಅಷ್ಟು ಕಂಫರ್ಟ್ ಅನಿಸಲ್ಲ, ಅದಕ್ಕೆ ಇಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಮನೆಯಲ್ಲೇ ಒಂದು ಚಿಕ್ಕ ಕಲ್ಲು ಹಾಕ್ಕೊಂಡ್ಬಿಟ್ಟಿದ್ದೀನಿ, ಇಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಫುಲ್ಲು ಬಟ್ಟೆ ಇದ್ವು ಇವತ್ತು ಎರಡು ದಿನದ್ದು, ಅದಕ್ಕೆ ತೊಳೆದಾಕಿದ್ದೀನಿ.
ಇವತ್ತೊಂದು ಎಡವಟ್ಟು ಕೆಲಸನೇ ಆಗೋಗಿದೆ ಫುಲ್ಲು. ನೋಡಿ ಬಟ್ಟೆಗೆ, ಅದರಲ್ಲೂ ಕೂಡ ಮನೆಯವರ ಬನಿಯನ್ ಹೊಸ ಬಟ್ಟೆ, ಹೊಸದ್ರಲ್ಲಿನೇ ಈ ಥರ ಕಲೆ ಅಂಟಿಸ್ಬಿಟ್ಟಿದ್ದೀನಿ. ಸ ಬಂದಿದ್ದ ನಂತರ ಸರಿಯಾಗಿ ಬೈಸ್ಕೊಳ್ಳೋದೇ ಆಗುತ್ತೆ. ಬರೀ ಅವ್ರ ಬಟ್ಟೆ ಅಷ್ಟೇ ಅಲ್ಲ, ನನ್ನ ಬಟ್ಟೆಗೂ ಕೂಡ ಹಾಕ್ಕೊಂಬಿಟ್ಟಿದ್ದೀನಿ. ಇದೇನೋ ಒಂದು ಸಾತುದು ಶರ್ಟು ಇವತ್ತು ಬರೀ ಬಿಳಿ ಬಟ್ಟೆ ತೊಳೆದ್ರೆ ಆಯಿತು ಅಂತ ಅಂದ್ಕೊಂಡು ಬಿಳಿ ಬಟ್ಟೆ ಇಟ್ಟಿದ್ದೀನಿ. ಅದ್ರ ಜೊತೆ ಸಾತುದು ಒಂದು ಶರ್ಟ್ ಇಟ್ಟಿದ್ದೀನಿ, ಕುರ್ತಾ. ಅದೆಲ್ಲ ಕಲರ್ ಬಿಟ್ಕೊಂಡ್ಬಿಟ್ಟಿದೆ. ಸ್ವಲ್ಪ ಬಿಸಿ ನೀರಿತ್ತು, ಬಿಸಿ ನೀರಲ್ಲಿ ಹಾಕ್ಬಿಟ್ಟಿದ್ದೀನಿ. ಬಿಸಿ ನೀರಲ್ಲಿ ಇನ್ನೂ ಸ್ವಲ್ಪ ಚೆನ್ನಾಗಿ ಕೊಳೆ ಬಿಡುತ್ತೆ ಅಂಥೇಳಿ ಎರಡು ಬನಿಯನ್ನು ವೈಟ್ ಕಲರು ಎರಡು ದಿನದ್ದು ಎರಡಕ್ಕೂ ಹಾಗೆ ಆಗೋಗಿದೆ. ಬಟ್ ಇನ್ನೊಂದು ಏನಪ್ಪ ಸ್ಯಾಟಿಸ್ಫ್ಯಾಕ್ಷನ್ ನನಗೆ ಅಂದರೆ, ಬಿಳೆ ಬಟ್ಟೆ ಬಿಳೆ ಬಟ್ಟೆ ಥರ ಕಾಣಿಸ್ತಾ ಇದೆ ಇವಾಗ ನಾನು ಬಟ್ಟೆ ತೊಳಿತಾ ಇರೋದ್ರಿಂದ. ಇಲ್ಲ ಅಂದಿದ್ದರೆ ಅದು ಮಸಿ ಬಟ್ಟೆ ಅನ್ನೋ ಥರ ಒಂಥರ ಎಲ್ಲೋ ಕೆಲ್ಸಕ್ಕೆ ಹೋಗಿ ಬಂದು ಫುಲ್ಲು ಗಲೀಜಾಗಿರೋ ಬಟ್ಟೆ ಅನ್ನೋ ಥರ, ಇಲ್ಲ ತುಂಬ ಮಾಸು ಹೋಗಿರೋ ಬಟ್ಟೆ ಥರ ಕಾಣಿಸ್ತಾ ಇದ್ದು. ಇವಾಗ ನಾನು ತೊಳಿತಾ ಇದ್ದಾಗಿಂದ ಅದೇ ಅದೇ ಬಟ್ಟೆಗಳೇ ಸ್ವಲ್ಪ ಒಂದು ರೀತಿ ಕಲರ್ ನಮ್ಮದೇ ಕಲರ್ ಅನ್ನೋ ಥರ ಬಂದಿದೆ, ಆ ಥರ ಆಗೋಗಿದೆ. ಇಲ್ಲಾಂದರೆ ಮಾಸಿದ ಥರ ಮಾಸಿದ ಥರ ಬಟ್ಟೆ ಕಾಣಿಸೋದು. ಸ್ವಲ್ಪ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಬಟ್ ಏನು ಮಾಡೋದು, ನನಗೆ ಡೈಲಿ ತೊಳೆಯೋದು ಸ್ವಲ್ಪ ಕಷ್ಟನೇ ಆಗಿಬಿಡುತ್ತೆ ಅಂಥೇಳಿ ಕೆಲಸದವ್ರಿಗೆ ಕೇಳಿಕೊಂಡ್ರೆ ಈ ಥರ ಆಗುತ್ತೆ. ಏನು ಮಾಡೋದು, ಅನಿವಾರ್ಯ ಬಿಡು. ಬಟ್ಟೆ ಹೋಗಿ ಹರಿದೋಗೋ ಬಟ್ಟೆಗೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು ಅನ್ನೋ ಥರ ಆಗಿಬಿಡುತ್ತೆ ಒಂದೊಂದು ಸಾರಿ. ನಾವೇ ತೊಳೆದಾಕಿದ್ರೆ ಎಷ್ಟು ಸ್ವಚ್ಛವಾಗಿ ಚೆನ್ನಾಗಿ ಇರುತ್ತವೆ. ಕೆಲಸದವ್ರಿಗೆ ಅಂದರೆ ಈ ಥರ ಮಾಸಿದ ಬಟ್ಟೆ ಆಗೋಗ್ತವೆ ಅನ್ನೋ ಥರ ಆಗಿಬಿಡುತ್ತೆ. ಬಟ್ ಕೆಲಸ ಜಾಸ್ತಿ ಇರೋದ್ರಿಂದ ಈ ಥರ ಹೆಲ್ಪಿಂಗ್ ಬೇಕು ಅನ್ನೋದಕ್ಕೆ ಕೆಲಸದವ್ರನ್ನ ನೋಡ್ಕೊಳ್ಳೋದು. ಬಟ್ ಹಿಂಗಾಗೋಗುತ್ತೆ, ಅದು ಬೇಜಾರು ಒಂದೊಂದು ಸರಿ. ಬೇಡವೇ ಬೇಡ ಅನಿಸುತ್ತೆ. ಬಟ್ ಯಾವಾಗಲೂ ನಾನೇ ಮಾಡಬೇಕು ಅಂದರೆ ಮಾಡೋಕ್ಕೂ ಆಗಲ್ಲ. ಇವಾಗ ಒಂದು ಸ್ವಲ್ಪ ದಿನ ಪಾಪ ಹುಷಾರಿಲ್ಲ ಅನ್ನೋದಕ್ಕೆ ನಾನು ಮಾಡ್ಕೊಂಡಿರೋದು. ನಾನು ಬಟ್ ನನಗೂ ಕೂಡ ಇದು ಮಾಡೋಕ್ಕಾಗ್ತಾಯಿಲ್ಲ. ಬೇರೆ ಕೆಲಸಗಳ ಮಧ್ಯೆ ಈ ಕೆಲಸ ತುಂಬ ಕಷ್ಟ ಆಗ್ತಾಯಿದೆ. ನೋಡಿ ಇಲ್ಲೆಲ್ಲ ನಂದು ವೈಟ್ ಕಲರ್ ಪ್ಯಾಂಟ್ಗಳು ಎರಡು ಎರಡು ಪ್ಯಾಂಟ್ಗೂ ಹತ್ಕೊಂಡು ಹೋಗಿದೆ ಕಲರ್, ಫುಲ್ಲು ಕಲರ್ ಹಚ್ಕೊಂಡಿದೆ. ಯಜಮಾನ್ರು ಬಂದರು, ಅವರ ಬನಿಯನ್ಗೆ ಈ ಥರ ಕಲೆ ಆಗಿರೋದನ್ನು ತೋರಿಸ್ತೀನಿ, ಹೇಗೆ ಉಗ್ಗಿತಾರೆ ಅಂತ ಒಂದು ಸರಿ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ
ನಾನು ನೋಡೀನಿ.
ಏನಮ್ಮ ಎಲ್ಲಿ ನೋಡಿದಿ?
ಕೋತಿದವಮ್ಮ ಅಲ್ಲಿ ಗಿಡದ ಮೇಲೆ.
ಓದಿದವ ಅದೇನಮ್ಮ
ಇವ ರೊಕ್ಕ ರೊಕ್ಕ.
ಟ್ಯಾಕ್ಟ್ರಿ ಟ್ಯಾಕ್ಟ್ರಿ ಮಹೇಂದ್ರ ಟ್ರ್ಯಾಕ್ಟ್ರಿ
ರೊಕ್ಕ ನಾವು ಆರಾಮಿಲ್ಲ ಅಂದು ತಿರ್ಗಾಕ ಹೋಗ್ಯಾನ ನೀನು?
ಹ್ಮ್ ಹ್ಮ್ ಅಮ್ಮ ಏನು?
ಯಾಕೆ
ಏನು ನಿಮ್ಮ ಪಪ್ಪಗೆ ತೋರಿಸು. ಪಪ್ಪ ಪಪ್ಪ ಇಲ್ಲಿ ನೋಡು.
ಏನದು ಯಾಕ ಒಟ್ಟು ಹಿಂಗ ಮಾಡಿಬಿಡ್ರು. ನಾನು ಎಲ್ಲೇ ಕಲರ್ ಹಾಕ್ಕೊಂಬಿಡ್ತು ನಮ್ಮಲ್ ಹಾಕೊಂಡಂಗದು.
ಏನಮ್ಮ ಅದು?
ಏನು ಚಲೋ ಚಲೋ ಬನ್ನಿ ಹಾಳು ಮಾಡಿಟ್ರಿ.
ಏನದು ಅಮ್ಮ, ಏನಾತೈತಿ?
ಇಲ್ಲಿ ನೋಡಿ, ನನಗೆ ನೋಡ್ಕೊ. ವೈಟ್ ಇವತ್ತೆಲ್ಲ ವೈಟು ತೊಳಿಬೇಕಂತ ಕೆಳಗೆ ಹಾಕಿನಿ.
ಯಾವತ್ತು ಪುಣಾತ್ಮ Blue colour.
ಸಾತಣ್ಣಂದು ಈ ಡ್ರೆಸ್.
ಲೇ, ಯಾ ಡ್ರೆಸ್ ಹಾಕಿಂತಿದ್ದಿಲ್ಲ, ಎಲ್ಲರಿ ಕಲರ್ ಹಚ್ಚಿಟ್ಟಿದ್ದೀನಿ ಹೆಂಗಿಟ್ಟು.
ಕುರ್ತಾ ಕುರ್ತಾ.
ಏ ನಿಮ್ಮ ಕುರ್ತ ಎಲ್ಲರಿಗೆ ಕುರ್ತ ಹಾಕಿಟ್ಟ ನಾನು. ಒಯ್ದ್ರ ಎಲ್ಲರೂ?
ಹಾಂ, ಎಲ್ಲ ವೈಟ್ ಕ್ಲೀನ್ ಮಾಡ್ಯಾರ ನೋಡಿ.
ಕಪ್ಪುಗ ಪಕ್ಕ ಬಂದ್ರ
ಬಾರಿ ಕ್ಲೀನ್ ಮಾಡ್ಯಾರ. ಬರ್ಕ ಬರ್ಕ ಆಯ್ತು, ಕಳಿಸ್ಬೇಕು ನೋಡಿ, ಒಯ್ದಂತ.
ಅಟ್ಲೀಸ್ಟ್ ಇದು ಖಾಲಿ ಆಯ್ತಲ್ಲ, ಅದನ್ನ ನೋಡು. ಖಾಲಿ ಆಗ ಅದಿಷ್ಟು ತುಂಬ್ಕೊಂಡ್ರೆ ಅದೇ ದೊಡ್ಡ ರಾಮಾಯಣ ಆಗೋಗೈತಿ.
ಮ್ಯಾಲಿ ಒಯ್ದ್ರ?
ಹ್ಞೂ, ಮೇಲಿವನ್ನ ತೊಗೊಂಡೋಗ್ಯಾರ. ಮೇಲಿನ ಖಾಲಿ ಖಾಲಿ. ಓಯ್ ನೋಡಿ ಬಂದೆ. ಹಾಂ, ಹ್ಞೂ ಹ್ಞೂ. ಏ ಅಪ್ಪು ಬರ್ರಿ, ಅಲ್ಲಿ ಮುಂಗ್ಲಿ ಐತೆ, ಅಲ್ಲಿ ಹೋಗ್ಬೇಡ್ರಿ.
ಪತಿ ಎಲ್ಲಿ?
ಈಗ ಅಲ್ಲೇ ಓಡಾಡಕತ್ಬಿಟ್ಟೈತೆ ಅದು.
ಏನು?
ಮುಂಗುಸಿ
ಹ್ಮ್ ಏನು?
ಮುಂಗುಸಿ.
ಮೂಸಿ.
ನೋಡ್ರಿ ಎಷ್ಟು ಗಲೀಜಾಗಿದೆ ಕೆಲಸ ಇಟ್ಕೊಂಡು ನಮ್ಮನೆ. ಈ ಕಡೆಲ್ಲ ಉಸುಬು, ಈ ಕಡೆಲ್ಲ ಸಿಮೆಂಟು, ಬರ್ಕ ಬಾ ಬಾ ಬಾ. ಅಲ್ಲಿ ನೋಡ್ರಿ, ಇಲ್ಲಿ ಕೋತಿ ಹೇಗೆ ಕೂತಿದೆ. ಕೋತಿ ನೋಡ್ರಿ, ಕೋತಿ ಹೇಗೆ ಕೂತಿದೆ ಅಂತ. ನೋಡ್ರಿ ಅಲ್ಲಿ ಹೆಂಗೆ ಕೂತಿದೆ ಕೋತಿ. ಬಾ, ಈ ಕಡೆ ತಿರುಗ್ತು ನೋಡ್ರಿ ಹೇಗೆ ತಿರುಗ್ತು. ಇವತ್ತು ನಮ್ಮ ತುಳಸಿ ಗಿಡನ ಬೆಕ್ಕು ಬೀಳಿಸ್ಬಿಟ್ಟಿತ್ತು, ಎಲ್ಲ ಬಾಡೋಗಿದ್ದು ಹಾಗೆ ಸಿಕ್ಸಿದ್ದೀನಿ. ಇವನ್ ಇವತ್ತು ಈ ಗಿಡದಲ್ಲಿ ಸಾಕಷ್ಟು ಹೂ ಬಿಟ್ಟಿತ್ತು. ನಾನು ಸ್ನಾನ ಮಾಡಿಕೊಂಡು ದೇವ್ರಿಗೆ ನಮಸ್ಕಾರ ಮಾಡಬೇಕು ತುಳಸಿ ಗಿಡಕ್ಕಂತ ಬಂದಿದ್ದೀನಿ. ಈ ಗಿಡನೇ ಕಾಣಿಸ್ತಿಲ್ಲ, ಇದು ಕೆಳಗಡೆ ಬಿದ್ದೋಗ್ಬಿಟ್ಟಿತ್ತು. ಅದರಲ್ಲಿ ಫುಲ್ಲು ಎಷ್ಟು ಚೆನ್ನಾಗಿ ಹೂ ಬಿಟ್ಟಿತ್ತಲ್ಲ ಅಂತ ಆಸೆಯಿಂದ ಹೂ ನೋಡೋಕೆ ಹೋಗಿದ್ದೀನಿ. ಹೂವು ಇಲ್ಲ, ಗಿಡನೂ ಇಲ್ಲ. ಅವಾಗೆ ನೋಡಿ ಎತ್ತಿಟ್ಟಿದ್ದೀನಿ, ಇಲ್ಲ ಅಂದರೆ ಸ ನೋಡ್ತಿರ್ಲಿಲ್ವೇನೋ. ಈ ಕಡೆ ವೈಟು.
ಖುಷಿ ಮಾಡ್ತೀವಿ.
ಯಾಕಮ್ಮ ಈಗ ಯಾಕ ಈಗ ಯಾಕೆ ಬುಷಿ ನಡ್ರಿ. ಹ್ಞೂ
ಸಾಬೂನು.
ಸಾಬೂನು. ಅಯ್ಯೇ ಏಯ್ ಸಾಬೂನ ಇದು? ಹಾಂ
ಹೊಲಕ್ ಸಾಬೂನು ಇರ್ತದೆ.
ನಡಿ ನಡಿ, ಕೋತಿ ಬಂದವ ನಡ್ರಿ ಒಳಗೆ ನಡ್ರಿ. ಟೈಮ್ ಆಗ್ಯದ, ಊಟ ಮಾಡಿ ನಡ್ರಿ. ನಾಲ್ಕೂವರೆ ಆಗ್ಯದ ಆಗಲೇ. ಇವಾಗ ಊಟಕ್ಕೆ ಬಂದಿರಿ.
ಅಮ್ಮ.
ಪಪ್ಪನ ಕೆಲಸ ಜಗ್ಗಿದ್ವನಮ್ಮ, ಬ್ಯುಸಿ ಇದ್ನನ ಪಾಪ.
ಬೇಸಿ. ಮನೆಗೆ.
ಮನ್ಯಾಗ ಇಟ್ಕೊಳ್ಳ. ಹ್ಞೂ ಪೈಸೆ ನೋಡ್ರಿ ನಮ್ಮ ಸಮ್ಮ ಎಷ್ಟು ತಂದು ಕೊಟ್ಟಾಳ.
ಮಂದಿ ಕೊರಕ್ ತಂದೀನಿ.
ಮಂದಿಗೆ ಕೊಡಕ್ಕೆ ತಂದಿಯಾ?
ನಿನಗ ಅಪ್ಪಗ ಕೊರಕ್ ತಂದೀನಿ.
ಹ್ಞೂ
ಹಂಗು ಮತ್ತೆ ಮಂದಿಗೂ ಕೊರಕ್ ತಂದೀನಿ.
ಆಯ್ತಾಯ್ತು, ಮಂದಿಗೂ ಕೊಡ್ತೀಯಾ? ಹ್ಞೂ ಕೊಡು ಕೊಡು ಕೊಡು. ಹೋಗ್ರಿ ಹೋಗ್ರಿ, ಮುಖ ತಕೊಡ್ರಿ ಹೋಗ್ರಮ್ಮ.
ಆಗ್ಬಿಟ್ರೆ ಅದೇನಿಯಾದ ಹೆಂಗಸರು ಡೈವರ್ಸ್ ಆದ್ರೆ ಅದನ್ನ ಸೆಲೆಬ್ರೇಟ್ ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ಇಷ್ಟು ದೊಡ್ಡ ದೊಡ್ಡ ಹಣ್ಣು, ದೊಡ್ಡ ದೊಡ್ಡದು.
ಡೈವರ್ಸ್ ಆಗಿರುವಂತ ಹೆಂಗಸರು ಡೈವರ್ಸ್ ಆಗೋಯ್ತು ನಂಗೆ, ಡೈವರ್ಸ್ ಆಗೋಯ್ತು ನಂಗೆ ಅಂತ
ನನ್ನ ಕೈಯಲ್ಲಿ ಎಷ್ಟು ದೊಡ್ಡದಿದೆ ಅಂತ ನೋಡ್ರಿ.
ಸಾತ ನೀಡ್ಕಮ್ಮ, ಸಾತಕ್ಕೆ ಇಟ್ಬಿಡು ಆ ಕಡೆಯಿಂದ ಈ ಕಡೆ.
ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ಯಾಕಂದ್ರೆ ಈ ಡೈವರ್ಸ್.
ಆಗಿರುವಂತ ಹೆಂಗಸಿನ ಮಾಜಿ ಗಂಡ ಅಲ್ಲಿ
ತಗೋ ನಂದು.
ಏನು ಕಂದ?
ಮಾರಾಕ್ಬಿಡ್ತಾರೆ. ಎಸ್ ದೇವರು, ನಾವೀಗ ಮಾಂಟೇನಿಯಾದಲ್ಲಿರುವಂತ ವಿಚಿತ್ರ ಆಚರಣೆ ಮತ್ತೆ
ಇದು ಜಗ್ಗಿ ಒಜ್ಜೈತಿ, ನಾನು ಒಂದ ಕೈಲಿ ಹಿಡ್ಕೊಂಡಿನಿ. ಇದನ್ನ ಇದು ಮೆಲ್ಲ
ಹ್ಞೂ
ವಿಚಿತ್ರ ಮಾರ್ಕೆಟ್,
ಇದು.
ಒಂದೊಂದು ತೆಂಗಿನಕಾಯಿಗಿಂತ ಜಾಸ್ತಿ ದೊಡ್ಡ ಇದಾವೆ
ಡೈವೋರ್ಸ್ ವುಮೆನ್ ಮಾರ್ಕೆಟ್ ಅಂತ ಹೋಗ್ತಾರೆ ಇದನ್ನ.
ಹ್ಮ್
ಇವು.
ಯಾಕೆ ಬಂದಾರ
ಅಮ್ಮ, ಇದು ತೆಂಗಿನಕಾಯಿಗಿಂತ ಎಷ್ಟು ಒಜ್ಜೈತೆ
ಆ್ಯಕ್ಚುಲಿ ನಮ್ಮ ಗಿಡದಲ್ಲಿದ್ದಿದ್ದು ಪೇರ್ಲೆ ಹಣ್ಣಲ್ಲ,
ಅಪ್ಪ. ಗಾಯ
ಇದು ಬೇರೆ ತಳಿ.
ಇದು ಬೇರೆ.
ಅಪ್ಪ, ಇದೈತಲ್ಲ, ಆ ತೆಂಗಿನಕಾಯಿಗಿಂತ ಒಜ್ಜೈತೆ. ಒಂದ ಕೈಲಿ ಹಿಡ್ಕೊಂಡಿನಿ.
ಹ್ಞೂ, ನೀವು ಊಟ ಬೇಸ್ ಮಾಡ್ಬೇಕು. ನಿಮ್ಮ ಮುಖ ನೋಡಿ ಈಟಾಗೈತಿ, ಕೂದಲು ಇಷ್ಟ ಆಗ್ಯಾವು, ಕೈ ಕಾಲು ಈಟ್ ಈಟಾಗ್ಯಾವು.
ಹ್ಞೂ ಯಾರು ತಂದು ಕೊಟ್ರಪ್ಪ ಹಣ್ಣು?
ದೊಡ್ಡಪ್ಪ.
ಮಹಾರಾಷ್ಟ್ರದಿಂದ ಬಂದಿದ್ದು ದೊಡ್ಡಪ್ಪ,
ನಾಗ್ಪುರ್.
ನಾಗ್ಪುರ್.
ನಾಗ್ಪುರಿಂದ ಬರುವಾಗ ಮಕ್ಕಳಿಗೋಸ್ಕರ ಅಂತ ಗಿಡದಿಂದನೇ ಹಣ್ಣು ಹರಿಸ್ಕೊಂಡು ಬಂದ್ರಂತೆ ಬರುವಾಗ ದಾರಿನಲ್ಲಿ.
ಇವರು ತಂಬ.
ನಮ್ಮ ಗಿಡದಲ್ಲೇ ಜಾಸ್ತಿ ಇದೆ ಅಂತೇಳಿದೆ, ಇದೊಂದು ಬೆ ಇರಲಿ ತಿನ್ನಲಿ ಮಕ್ಕಳು ಅಂತೇಳಿ ಕೊಟ್ಟೋಗಿದ್ದಾರೆ ನೋಡಿ.
ನೋಡಪ್ಪ, ನೀನು ವೇಟ್ ನೋಡಿದ್ದು ಎಷ್ಟು ಎಷ್ಟು ದೊಡ್ಡ ಜಗ್ಗಿ. ಒಂದ ಕೈಲಿ ಹಿಡ್ಕೆ ಎಷ್ಟು ದೊಡ್ಡ.
ಸೊ ಇದನ್ನು ಸ್ವಲ್ಪ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ನನ್ನಿಂದ ಆಗುತ್ತೆ.
ಫ್ರೈ ಮಾಡಿ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋಣ ಅಂತ.
ತಂಬ.
ಫ್ರೈ ಮಾಡಿ ತಿಂದರೆ ಇನ್ನೂ ಹೆಲ್ತ್ ಬೆನಿಫಿಟ್ಸ್ ಭಾಳ ಇದೆ ಇದರಿಂದ.
ಏನಾಗುತ್ತೆ ನನ್ನ ಕೈ?
ಯಾವುದೇ ಕೋಲ್ಡ್ ಆಗಿರ್ಬೋದು, ಕಾಫ್ ಆಗಿರ್ಬೋದು, ಯಾವುದೇ ಅಲರ್ಜೀಸ್ ಆಗಿರ್ಬೋದು, ಇದರಿಂದ ಬರಲ್ಲ ಅಂತ ಹೇಳಿಬಿಟ್ಟೆ
ಅಪ್ಪ,
ಲೆಕ್ಕದೆತ್ತಡ.
ಕೊಟ್ಟೋಗಿದ್ದಾರೆ ಅವರು. ಇದನ್ನು ತಿನ್ನಿಸಿ, ಇದನ್ನೇ main
ತಂಬಪ್ಪ. ನಂದು ನೋಡಿ, dub dub.
solution for cold cough allergy ಅಂತ ಹೇಳಿದ್ದಾರೆ. ಸೊ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ತೊಳೆದಿದ್ದೀನಿ ರೀ, ಇದನ್ನೇ ಕ್ಲ ಕಟ್ ಮಾಡಿರಿ. ಕೆಳಗಡೆ ಇಡ್ಬೇಕು, ಭಾರಿ ಗಟ್ಟಿಗಿದಾವೆ, ನೀವು ಅಲ್ಲಿ ಮೇಲೆ ಕೂತ್ಕೊಂಡು ಮಾಡೋಕ್ಕಾಗಲ್ಲ.
ತಾ ತಾ ತಾ.
ತೊಳ್ರಿ
ಆದ್ರೆ ಯಾರು ಡೈವೋರ್ಸ್ಗಳಾಗಿರ್ತಾರಲ್ಲ, ಆ ಎಲ್ಲ ಹೆಂಗಸರು ತೆಗ್ದಿರುವಂತ ಮಾರ್ಕೆಟ್ ಇದು.
ನೋಡು ನೋಡಿ.
ಪ್ಲೇಟ್ ದೊಡ್ಡದು ಕೊಡ್ಬೇಕಮ್ಮ, ಇದು ಆಗೋದಿಲ್ಲ.
ನಮ್ಮ ಡಾಕ್ಟ್ರ್ ಬ್ರೋ ವ್ಲಾಗ್ಸ್ ನೋಡ್ತಿದ್ವಿ.
ದೇವರು, ಇಲ್ಲಂತೂ ಸಿಕ್ಕಾಪಟ್ಟೆ ವಿಚಿತ್ರ
ದೊಡ್ಡದು ಕೊಡ, ಇಲ್ಲಿ ನೋಡಿ ಚಂದ
ಹ್ಞೂ
ಅನ್ಸುತ್ತೆ.
ಆಗತ್ತೆ.
ಆಯಿತು ಮತ್ತು ಅದಕ್ಕೆ ಹೇಳಿದ್ದು ನಿಮಗೆ.
ಯಾಕೆಂದ್ರೆ ಯಾ ಹೆಣ್ಮಕ್ಳಿಗೆ ಡೈವೋರ್ಸ್ ಆಗಿರುತ್ತಲ್ಲ, ಆ
ಹೆಂಗ್
ನಮ್ಮ ಸಮ್ಮು ಪಾಪ ಮಲಗಿಬಿಟ್ಟಿದೆ,
ಹೆಂಗಸಿನ ವ್ಯಾಲ್ಯೂ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ.
ಅಭಿ
ಫುಲ್ಲು ಜ್ವರ, ಕೆಮ್ಮು, ನೆಗಡಿ
ಆ ಹೆಂಗಸನ್ನ ಮದುವೆ
ನೋಡಿ.
ಅವಳಿಗೆ.
ಆಗಕ್ಕೆ ಮುಂಚೆ ಹೋಗ್ತಾ ಇದೆ.
ನೋಡಿ ಫ್ರೆಂಡ್ಸ್, ಇದು ಸೀಬೆಕಾಯಿನ
ಗೋವಾ.
ಫ್ರೈ ಮಾಡಿದ್ದೀನಿ. ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡಿ ಅದ್ರ ಮೇಲೆ ಉಪ್ಪು ಖಾರ ಸ್ವಲ್ಪ ಕಾಟುವ ಮಸಾಲ ಹಾಕಿದ್ದೀನಿ, ಗರಂ ಮಸಾಲ.
ಯಾವತ್ತೂ ಮಾಡೇ ಇಲ್ಲ. ಪರವಾಗಿಲ್ಲ, ಕಂಟ್ರೋಲ್ ಬರ್ತಾ ಇದೆ.
ನೋಡೋಣ, ಹೊಸ ಟ್ರೈ ಮಾಡೋಣ ಅಂತೇಳಿ ಮಾಡಿದ್ದೀನಿ.
ಏನಂದ್ರೆ ಅಡ್ವಾಂಟೇಜ್, ಜನ ಜಾಸ್ತಿ ಇಲ್ಲ ಇಲ್ಲಿ.
ಟೇಸ್ಟ್ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ರಿಸಲ್ಟ್ನ ಹೇಳ್ತಾರೆ ಯಜಮಾನ್ರು.
ಜಾಸ್ತಿ ಜನ ಇದ್ದಷ್ಟು ಕಷ್ಟ.
ಹೇಳ್ರಿ ಹೆಂಗಿದೆ? ಚೆನ್ನಾಗಿದೆನಾ?
ಇವಾಗ ಎಲ್ಲಿ ಬೇಕಾದ್ರೂ ಬಿದ್ಕೋ, ಎಲ್ಲಿ ಬೇಕಾದ್ರೂ ಬೀಳು.
ಹ್ಞೂ ಚೆನ್ನಾಗಿದೆನಾ? ಹ್ಞೂ. ಸೊ ಬೇರೆ ಥರ ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಟ್ರೈ ಮಾಡ್ತಾ ಇರ್ಬೇಕಲ್ರಿ.
ಇದನ್ನ ಹಾಕೊಂಡಂತೂ ಓಡಾಡೋದು ಅಸಾಧ್ಯ.
ಹ್ಞೂ.
ಸೊ ತಿನ್ನಿ, ಹಾಗೆ ಡೈರೆಕ್ಟ್ ತಿನ್ನೋದಕ್ಕಿಂತ ಈ ಥರ ತಿನ್ನೋದ್ರಿಂದನೂ ಕೂಡ ಜಾಸ್ತಿ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ.
ಡಿಗ್ರಿ ಮಾಡಿರಿ, ಡಬಲ್ ಡಿಗ್ರಿ ಮಾಡಿರಿ, ಯೂನಿವರ್ಸಿಟಿ.